Hi hello, welcome to my channel. ಇನ್ನೂ ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ತುಂಬ intresting ಆಗಿದೆ, ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ನೀನೇ ನಾನಾದೆ. ಬದುಕೇ ವಿಚಿತ್ರ ಎನಿಸುತ್ತದೆ. ಅರೆ ಅಲ್ಲ ಅಲ್ಲ, ಬದುಕಲ್ಲ, ನನ್ನ ಈ ಹುಚ್ಚು ಮನಸ್ಸು ವಿಚಿತ್ರ ಅನಿಸೋದು. ಅಲ್ಲ, ಎಷ್ಟು ವರ್ಷಗಳಿಂದ ಈ ದಿನಕ್ಕೆ ಕಾದೆ ನಾನು, ಆ ಮಲೆನಾಡ ಸೌಂದರ್ಯವನ್ನು ಕಣ್ಣು ತುಂಬಿಕೊಳ್ಳಲು, ಈ ಮಳೆಗಾಲದಲ್ಲಿ ಮೈತುಂಬಿ ಹರಿಯುವ ಜಲಪಾತಗಳ ಸಂಗ ಬೆರೆಯಲು. ಆದರೆ ಇವತ್ತು ಯಾಕೋ ಅಲ್ಲಿಗೆ ಈ ಪಯಣ ಸಾಗಿದ್ದರೂ ಸಂತೋಷ ಆಗುತ್ತಿಲ್ಲ. ಯಾಕೆ ಯಾಕೆ ನನ್ನನ್ನು ಹೀಗೆ ಕಾಡುತ್ತೀಯಾ ಎಂದು ನನ್ನ ಮನಸ್ಸಿಗೆ ಎಷ್ಟು ಬೈದರೋ ಅದಕ್ಕೆ ಬುದ್ಧಿ ಬರೋದಿಲ್ವಾ ಅಂತ ನನ್ನ ಮನವನ್ನು ಶಪಿಸುತ್ತಿದ್ದೆ. ಯಾಕೆ ಹೀಗೆ ಅಂದರೆ, ನಾನು ಅಪ್ಪ ಅಮ್ಮ ಜೊತೆ ಹೋಗಬೇಕು ಅಂತ ನಿನಗೆ ಹೇಳಿದ್ದು, ನೀನು ಹೋಗ್ತಿರೋದು ಯಾರ ಜೊತೆ ಅಂತ ನನ್ನನ್ನೇ ಪ್ರಶ್ನಿಸುತ್ತದೆ ನನ್ನ ಮನಸ್ಸು. ನಾನು ಸುಮ್ಮನೆ ಇರಲಿಲ್ಲ. ನಾನು ಹೇಗೆ ಇರಬೇಕು ಅಂತ ನಿನಗೆ ಹೇಳಿದ್ದೆ ಹಾಗೆ ಇದ್ದೇನೆ. ನಾನು ನಿನಗೆ ಹೇಳೋದೆಲ್ಲ ಬಾಯಿ ಬಿಟ್ಟು ಹೇಳು. ನೀನೇ ತಾನೇ ಅವನನ್ನು ಒಪ್ಪಿಕೋ ಎಂದಿದ್ದು, ಅದಕ್ಕೆ ನಾನು ಹ್ಞೂ ಅಂದೆ. ಅದಕ್ಕೆ ಇವರ ಜೊತೆ ಇದ್ದೇನೆ ನಾನು. ಇಲ್ಲ ಅಂದರೆ ಇಷ್ಟೊತ್ತಿಗೆ ಅಪ್ಪ ಅಮ್ಮನ ಜೊತೆನೇ ಇರಬಹುದಿತ್ತು, ಇಲ್ಲಿ ಯಾಕಿರ್ತಿದ್ವಿ ಅಂತ ದಬಾಯಿಸಿದಾಗ ನನ್ನ ಮನಸ್ಸು ಬಾಯಿ ಮುಚ್ಚಿಕೊಂಡು ಅದು ಅದು ಲವ್ ಆಗೋಯ್ತು, ಅವನನ್ನು ನೋಡ್ತಾನೆ ಅಂತ ರಾಗ ಹೇಳಿದ್ದ. ಮತ್ತೆ ಇವಾಗ ಬಾಯಿ ಮುಚ್ಕೊಂಡು ಖುಷಿ ಪಡು, ಮತ್ತೆ ಏನೇನೋ ಹೇಳಿ ತಲೆ ತಿನ್ಬೇಡ ಎಂದು ಅದಕ್ಕೆ ಬೈದು ಸುಮ್ಮನಾಗಿಸಿದೆ. ಆದರೆ ಅದು ಅಷ್ಟಕ್ಕೆ ಸುಮ್ಮನಾಗುವ ಒಳ್ಳೆ ಬುದ್ಧಿ ಇಲ್ಲವಲ್ಲ, ಮತ್ತೆ ಶುರು ಮಾಡಿದ್ದು. ಅಲ್ಲ, ಮಳೆ ಅಂದರೆ ನನಗೆ ತುಂಬ ಇಷ್ಟ, ಪ್ರಕೃತಿ ಅಂದರೆ ಪ್ರಾಣ ಅಂತ ಎಲ್ಲ ಅಷ್ಟೊಂದು ಉದ್ದ ಉದ್ದ ಭಾಷಣ ಮಾಡಿದ್ದು ನೀನೇ ತಾನೇ, ಅದಕ್ಕೆ ಅಲ್ಲಿಗೆ ಕರೆದುಕೊಂಡು ಹೋಗುತ್ತಿದ್ದಾರೆ. ಆದರೆ ನೀನು ತುಂತುರು ಮಳೆ ಇಷ್ಟ, ಅಲ್ಲಿನ ಜೋರು ಮಳೆ ಕಷ್ಟ, ಅಲ್ಲಿನ ಗುಡುಗು ಸಿಡಿಲು ಭಯ ಅಂತ ಬಿಡಿಸಿ ಹೇಳೋಕೆ ಏನಾಗಿತ್ತು ನಿನಗೆ ಎಂದು ಮತ್ತೆ ನನಗೆ ಬೈಯಲು ಶುರು ಮಾಡಿದ್ದ. ಅದನ್ನು ಹೇಗೆ ಸುಮ್ಮನಾಗಿಸುವುದು ಅನ್ನೋ ಯೋಚನೆಯಲ್ಲಿದ್ದವಳನ್ನು ವಾಸ್ತವಕ್ಕೆ ಕರೆತಂದಿತ್ತು ಆ ಕೈಯ ಸ್ಪರ್ಶ, ನನ್ನವನ ಕೈಯ ಸ್ಪರ್ಶ. ಅವನೆಡೆಗೆ ತಿರುಗಿದೆ. ಮೊಗದಲ್ಲಿ ಮಾಸದ ಅದೇ ಕಿರುನಗೆ ನನಗೊಂದು ಪ್ರೀತಿಯ ಭರವಸೆಯಂತೆ ಕಂಡಿತು. ತಿಳಿಯದೆ ನನ್ನ ಮೊಗದಲ್ಲೂ ಒಂದು ಕಿರುನಗೆ ಹಾದು ಹೋಗಿದ್ದು. ಏಕೆ ನಮ್ಮ ಜೊತೆ ಅಪ್ಪ ಅಮ್ಮನೂ ಬರಬೇಕಿತ್ತಾ ಎಂದು ಕೇಳಿದಾಗ ಒಂದು ಕ್ಷಣ ಬೆಚ್ಚಿದಂತಾಯಿತು. ನಾನು ಮನಸ್ಸಿನಲ್ಲಿ ಅಂದುಕೊಂಡಿದ್ದು ಇವರಿಗೆ ಹೇಗೆ ಗೊತ್ತಾಯ್ತು, ನಾನೇನು ಜೋರಾಗಿ ಹೇಳಿಲ್ಲ ಅಲ್ವಾ ಎಂದು ಯೋಚಿಸತೊಡಗಿದಾಗ ಅವರು ಮತ್ತೆ, ಹೀಗೆ ಸುಮ್ಮನೆ ಪಿಳಿಪಿಳಿ ಕಣ್ಣು ಬಿಡುತ್ತಾ ಕೂತರೆ ಹೇಗೆ? ನಿನ್ನಿಷ್ಟದ ಊರಿಗೆ ನಿನ್ನಿಷ್ಟದ ಮಳೆಗಾಲದಲ್ಲಿ ಕರೆದುಕೊಂಡು ಹೋಗುತ್ತಿದ್ದೇನೆ, ನೀನು ಖುಷಿಯಿಂದ ಕುಣಿದಾಡುತ್ತೀಯಾ ಅಂತ ನಾನೇನೇನೋ ಯೋಚಿಸಿದರೆ ನೀನೀಗೆ ಮೌನವಾಗಿ ಕುಳಿತು ಬಿಟ್ರೆ ಹೇಗೆ ಎಂದಾಗ ನನಗೆ ಜ್ಞಾನೋದಯವಾಯಿತು.
ಥತ್ತೆರಕಿ, ಹೌದು ಪಾಪ ಇವರು ನನಗೋಸ್ಕರ ಎಷ್ಟೆಲ್ಲ ಮಾಡಿದ್ರು ಅಂತ ಯೋಚಿಸೋದ್ಬಿಟ್ಟು, ಯಾವತ್ತೂ ಮಳೆ ಬಂದರೆ ಅಪ್ಪ ಅಮ್ಮ ಬೇರೆ ಇಲ್ಲ, ಗುಡುಗು ನನಗೆ ಭಯ ಅಂತ ಹೇಗೆ ಹೇಳಲಿ ಅಂತ ಏನನ್ನೋ ಯೋಚಿಸಿ ಈ ಸಮಯ ಎಲ್ಲ ಹಾಳು ಮಾಡ್ತಿದ್ದೀನಲ್ಲ ಎಂದು ನನ್ನ ತಲೆಗೆ ನಾನೇ ಒಂದು ಮೊಟಕಿಕೊಂಡೆ. ನಾನು ಅಚಾನಕ್ಕಾಗಿ ಹಾಗೆ ಮಾಡಿದಾಗ ಅವರಿಗೆ ಏನನ್ನಿಸಿತೋ ಏನೋ, ತಕ್ಷಣ ಕಾರಿಗೆ ಬ್ರೇಕ್ ಹಾಕಿ ನಿಲ್ಲಿಸಿ ನನ್ನೆಡೆಗೆ ಆಶ್ಚರ್ಯದಿಂದ ನೋಡುತ್ತಾ ಏನಾಯ್ತು ಎಂದರು. ನಾನು ಪೆಚ್ಚು ಪೆಚ್ಚಾಗಿ ನಗುತ್ತಾ, ಏನಿಲ್ಲ, ನೀವು ಕಾರು ಓಡಿಸಿ ಎಂದು ಸುಮ್ಮನಾದೆ. ನಂತರ ಅದು ಅದು ನೀವು ಕೇಳಿದ್ರಲ್ಲ ಯಾಕೆ ಮೌನವಾಗಿ ಇದ್ದೀನಿ ಅಂತ, ಅದಕ್ಕೆ ಯಾಕೆ ಅಂತ ಯೋಚಿಸಿದಾಗ ಉತ್ತರ ವಿಚಿತ್ರವಾಗಿತ್ತು ಅನಿಸ್ತು. ಅಂದರೆ ನನ್ನ ಮೌನಕ್ಕೆ ಅರ್ಥ ಇರಲಿಲ್ಲ ಅನಿಸ್ತು. ನಿಮಗೂ ಬೇಜಾರು ಮಾಡಿ ನಾನು ಬೇಜಾರಾಗ್ತಿದೆ ಅಂತ ನನ್ನ ಮೇಲೆ ಕೋಪ ಬಂತು. ಅದಕ್ಕೆ ಹೋ, ಅದಕ್ಕೆ ಅಮ್ಮವರು ತಮಗೆ ತಾವೇ ತಲೆಗೆ ಮೊಟಕಿಕೊಂಡ್ರಾ ಎಂದು ನಕ್ಕರು. ಅವರು ನಕ್ಕರೆ ಎಷ್ಟು ಮುದ್ದಾಗಿ ಕಾಣುತ್ತಾರೆ. ಅವರ ನಗುವನ್ನೇ ಕಣ್ಣಲ್ಲಿ ಸೆರೆ ಹಿಡಿಯುತ್ತದೆ. ಏನೋ ಅಂದ್ಕೊಂಡೆ, ಅಮ್ಮವರು ಮೌನವಾಗಿದ್ದರೂ ತಲೆ ಇಷ್ಟೆಲ್ಲ ಕೆಲಸ ಮಾಡುತ್ತಿತ್ತು ಅನ್ನೋ ಎಂದಾಗ ನಾನು, ಹ್ಞೂ ರೀ, ಮತ್ತೆ ಆಗಲೇ ನೀವು ಮೊದಲು ಯಾಕೆ ಮೌನವಾಗಿ ಇದ್ದೆ ಅಂದ್ರಲ್ಲ, ಆಗ ಒಂದು ಜಗಳಾನೇ ನಡೀತಾ ಇತ್ತು ಅಂದೆ ಅವರೆಡೆಗೆ ತಿರುಗಿ. ಜಗಳನ ಎಲ್ಲಿ, ಯಾರಿಗೆ ಎಂದು ಆಶ್ಚರ್ಯದಿಂದ ಕೇಳಿದರು. ಅದಕ್ಕೆ ನಾನು, ನನಗೂ ನನ್ನ ಮನಸ್ಸಿಗೂ ನಾನೊಂದು ಹೇಳಿದ್ರೆ ಅದೊಂದು ಹೇಳುತ್ತೆ, ಮತ್ತೆ ಎಲ್ಲ ತಪ್ಪನ್ನು ನನ್ನ ಮೇಲೆ ಹೊರಿಸುತ್ತದೆ. ಅದಕ್ಕೆ ನಾನು ಸುಮ್ಮನೆ ಇರಲಿಲ್ಲ. ನಿನ್ನ ಮಾತು ಕೇಳಿನೇ ಎಲ್ಲ ಮಾಡೋದು, ಅಂಥದ್ರಲ್ಲಿ ಎಲ್ಲ ನನ್ನ ಮೇಲೆ ಹೇಗೆ ಆಗ್ತೀಯಾ ಅಂತ ದಬಾಯಿಸಿದೆ ಎಂದಾಗ, ಹೋ ಹಾಗಾ ಎಂದವರು ಜೋರಾಗಿ ನಗಲು ಶುರು ಮಾಡಿದರು. ನನಗೂ ಭಯಂಕರ ಕೋಪ ಬಂತು. ಅಲ್ಲ, ನಾನೇ ತಮಾಷೆ ಮಾಡ್ತಿದ್ದೀನಾ ಅಂತ ಅವರನ್ನೇ ದುರುಗುಟ್ಟಿ ನೋಡಿದೆ. ಅಲ್ಲ, ನಿನಗೆ ನಿಜವಾಗೂ 24 ವರ್ಷ ಆಗಿದ್ಯಾ ಅಂತ ಯಾಕೋ ಅನುಮಾನ ಕಣೆ. ಅಲ್ಲ, ನಾವೇನೋ ಹನಿಮೂನ್ಗೆ ಹೊರಟಿದ್ದೇವೆ, ಅಲ್ಲೇನಾದರೂ ಬಾಲ್ಯ ವಿವಾಹ ಅದು ಇದು ಅಂತ ನಾನು ನಿನಗೆ ತಾಳಿ ಕಟ್ಟಿದ್ದಕ್ಕೆ ನನ್ನನ್ನು ಜೈಲಿಗೆ ಏನಾದರೂ ಹಾಕಿದ್ರೆ ಅಂತ ಎಂದರು ನಗುತ್ತಾ. ಮೊದಲೇ ಕೋಪ ಇದ್ದ ನನಗೆ ಇವರ ಮಾತು ಕೇಳಿ ಮತ್ತೂ ಕೋಪ ಬಂದು ಕೈಯಲ್ಲೇ ಅವರನ್ನು ಪಟಪಟ ಅಂತ ಹೊಡೆಯೋಕೆ ಶುರು ಮಾಡಿದೆ. ಲೇ ಸಾಕು ಕಣೆ, ಅಯ್ಯೋ ಅಮ್ಮ ಕಾರ್ ಡ್ರೈವ್ ಮಾಡ್ತಾ ಇದ್ದೀನಿ ಬಿಡೇ ದಮ್ಮಯ್ಯ ಅಂದ್ರು. ನಾನು ಸುಮ್ಮನಾಗಿದ್ದೆ. ಪಕ್ಕಾ ಆಯಿತು, ನೀನಿನ್ನೂ ಎಳೆ ಮಗು ಎಂದರು ಗಂಭೀರವಾಗಿ. ನಾನು ಮುಖ ತಿರುಗಿಸಿ ಕೂತೆ. ಅವರು ಸುಮ್ಮನಾದರು. ಒಂದೆರಡು ಕ್ಷಣಗಳ ನಂತರ ಇಬ್ಬರೂ ತಡೆದ ನಗುವನ್ನು ಜೊತೆಯಾಗಿ ಮನತುಂಬಿ ನಕ್ಕಿದೆವು. ಮನದಲ್ಲಿದ್ದ ಅದೊಂದು ಸಂಕೋಚದ ಪರದೆ ನಿಧಾನವಾಗಿ ಕಳಚುತ್ತಲಿದ್ದ. ಕಿಟಕಿಯಾಚೆ ಕಣ್ಣಾಡಿಸಿದೆ. ಬೆಂಗಳೂರಿನ ಟ್ರಾಫಿಕ್ ಜಾಮ್ ಮಾಲಿನ್ಯಗಳಿಂದ ತುಂಬಾ ದೂರ ಸಾಗಿದ್ವಿ.
ದೂರ ದೂರಕ್ಕೂ ಹಸಿರಿನ ಬಯಲುಗಳು, ಅಲ್ಲೊಂದು ಇಲ್ಲೊಂದು ಬೆಟ್ಟ, ಮರಗಳು ನಡುವಲ್ಲಿ. ರವಿಯು ಮೋಡಗಳ ಹಿಂದೆ ಅಡಗಿದ್ದ. ತುಂತುರು ಮೆಲ್ಲನೆ ಕಿಟಕಿಯನ್ನು ಬಡಿಯಲಾರಂಭಿಸಿತು. ಕಿಟಕಿಯ ಬಾಗಿಲನ್ನು ಮೆಲ್ಲಗೆ ಸ್ವಲ್ಪ ಇಳಿಸಿದೆ. ಒಂದೆರಡು ಹನಿಗಳು ನನ್ನ ಕಂಗಳಿಗೆ ಮುತ್ತಿಟ್ಟವು. ತಂಗಾಳಿಯು ನನ್ನನ್ನು ಅಪ್ಪಿತು. ನನ್ನವನೆಡೆಗೆ ನೋಡಿದೆ. ಅವರು ನನ್ನ ಸಂತೋಷವನ್ನು ಕದ್ದು ನೋಡುತ್ತಿದ್ದರು. ರೇಡಿಯೋ ಭಾವಗೀತೆಗಳನ್ನು ಮೆಲ್ಲನೆ ಹಾಡುತ್ತಿತ್ತು. ನನ್ನ ಅದೆಷ್ಟು ವರ್ಷಗಳ ಕನಸು, ಇಂತಹ ತುಂತುರು ಮಳೆಯಲ್ಲಿ ಹಸಿರಿನ ನಡುವೆ ಹಾಡುಗಳನ್ನು ಕೇಳುತ್ತಾ ಒಂದು ಲಾಂಗ್ ಡ್ರೈವ್ ಹೋಗಬೇಕೆಂದು. ಇಂದು ನನ್ನ ಕನಸಿನ ಜೊತೆಗೆ ನನ್ನವನು ಇದ್ದಾನೆ. ಅಂದೆಂದೋ ಮಾತಿನ ಭರಾಟೆಯಲ್ಲಿ ಮಳೆಗಾಲದ ಮಲೆನಾಡು ನೋಡಬೇಕು, ತುಂಬಿ ಹರಿಯುವ ಜಲಪಾತಗಳ ಕಣ್ತುಂಬಿಕೊಳ್ಳಬೇಕು ಎಂದಿದ್ದೆ. ನಂತರ ಅದರ ಬಗೆಗೆ ಮರೆತೇ ಹೋಗಿದ್ದೆ. ಆದರೆ ಅವನು ಮರೆಯಲಿಲ್ಲ. ನಮ್ಮ ಹನಿಮೂನ್ಗೆ ಆ ಕನಸನ್ನು ನನಸು ಮಾಡಿದ್ದನು. ನನ್ನ ಚಿಕ್ಕ ಪುಟ್ಟ ಆಸೆಗಳಿಗೆ ಇಷ್ಟು ಪ್ರಾಮುಖ್ಯತೆ ನೀಡುವವರು ಇನ್ನು ಈ ಬದುಕಿನುದ್ದಕ್ಕೂ ಎಲ್ಲ ಕಷ್ಟ ಸುಖಗಳಿಗೆ ಜೊತೆಯಾಗಿರುತ್ತಾರೆ ಎಂಬ ನಂಬಿಕೆ ಗಟ್ಟಿಯಾದಂತಾಗಿತ್ತು. ಮೆಲ್ಲನೆ ಉಸಿರಿದೆ, I love you ಎಂದು. ಹೋ, ಏನಂದೆ, ಇನ್ನೊಮ್ಮೆ ಹೇಳು ಎಂದರು. ಏನಿಲ್ಲ ಎಂದು ಮಳೆಗೆ ಮುಖ ಒಡ್ಡಿದೆ. I love you to ಎಂದು ಪ್ರೀತಿಯಿಂದ ತಲೆ ಸವರಿದರು. ಇದು ಕನಸೋ ನನಸೋ ಒಂದು ಅರ್ಥ ಆಗುತ್ತಿರಲಿಲ್ಲ. ಪ್ರಯಾಣ ಮುಂದುವರೆದಿತ್ತು. ಹರಟೆ ಮೆಲ್ಲಗೆ ಹೆಚ್ಚುತ್ತಿತ್ತು. ಕನಸುಗಳಿಗೆ ರೆಕ್ಕೆಗಳು ಬಂದಂತಾಗಿತ್ತು. ಅವರೊಡನೆ ಹರಟುತ್ತಾ ಅದ್ಯಾವ ಗಳಿಗೆಯಲ್ಲಿ ಮಲಗಿದನೋ ತಿಳಿಯಲಿಲ್ಲ. ಅವರು ಕೆನ್ನೆ ತಟ್ಟಿ ಎಬ್ಬಿಸಿದರು. ಮೆಲ್ಲನೆ ಕಣ್ಬಿಟ್ಟೆ. ಅವರ ಹೆಗಲ ಮೇಲೆ ಮಲಗಿದ್ದೆ. ತಕ್ಷಣ ಎದ್ದವಳೇ, ಸಾರಿ, ಯಾವಾಗ ಮಲಗಿದನೋ ತಿಳಿಯಲಿಲ್ಲ ಎಂದೆ. ನಕ್ಕವರೇ, ಪರವಾಗಿಲ್ಲ, ಮೊದಲು ಬಾ, ಊಟ ಮಾಡೋಣ, ಇಲ್ಲಿಂದ ಮುಂದಕ್ಕೆ ಅಷ್ಟು ಹೋಟೆಲ್ಗಳು ಇಲ್ಲ ಎಂದರು. ಆಚೆ ನೋಡಿದೆ. ಹೋಟೆಲೊಂದರ ಮುಂದೆ ಕಾರು ನಿಂತಿತ್ತು. ಮಳೆ ವಿರಾಮ ಹೇಳಿತ್ತು. ಮೋಡಗಳು ರಾರಾಜಿಸುತ್ತಿದ್ದವು. ಊಟ ಮಾಡಿದ ನಂತರ ನಮ್ಮ ಪ್ರಯಾಣ ಮುಂದುವರೆದಿತ್ತು. ನಮ್ಮ ಗಮ್ಯ ತಲುಪುವುದರ ಒಳಗೆ ಕತ್ತಲು ಕವಿದಿತ್ತು. ವಿರಾಮವಿಟ್ಟಿದ್ದ ಮಳೆ ಸ್ವಲ್ಪ ಬಿರುಸಾಗಿತ್ತು. ನಾವು ಬುಕ್ ಮಾಡಿದ ಹೋಟೆಲ್ ಮುಂದೆ ಕಾರು ನಿಲ್ಲಿಸಿದರು. ಮಳೆ ಈಗ ಮತ್ತೂ ಜೋರಾಗಿತ್ತು. ತುಂತರಿನ ಮೇಲಿನ ಪ್ರೀತಿ ಇದರ ಮೇಲಿರಲಿಲ್ಲ. ಇಳಿದವರೇ, ಒಂದು ನಿಮಿಷ ಛತ್ರಿ ಹಿಡ್ಕೋ, ನಾನು ಲಗೇಜ್ ತೆಗಿತೀನಿ ಎಂದು ಡಿಕ್ಕಿ ಓಪನ್ ಮಾಡಿದರು. ನಾನು ಛತ್ರಿಯನ್ನು ಇಬ್ಬರಿಗೂ ಸೇರಿ ಹಿಡಿದಿದ್ದೆ. ಅದೇ ಕ್ಷಣದಲ್ಲಿ ಜೋರಾದ ಗುಡುಗು ಕಿವಿಗೆ ಅಪ್ಪಳಿಸಿದ್ದೇ ತಡ. ಅಮ್ಮ ಎಂದು ಕಿರಿಚಿ ಕಣ್ಣುಗಳನ್ನು ಮುಚ್ಚಿ ಕೈಗಳನ್ನು ಕಿವಿಗಳ ಮೇಲೆ ಅದುಮಿದೆ. ನಾನು ಹಿಡಿದಿದ್ದ ಛತ್ರಿ ನಮ್ಮಿಬ್ಬರ ತಲೆಯ ಮೇಲೆ ಜೋರಾಗಿಯೇ ಬಿತ್ತು. ಆಗ ತಾನೇ ತಲೆ ಎತ್ತುತ್ತಿದ್ದ ಅವರು ಅಮ್ಮ ಎಂದು ಕಿರಿಚಿ ಲಗೇಜನ್ನು ಬೀಳಿಸಿ ಛತ್ರಿಯನ್ನು ಹಿಡಿದು, ಏನಾಯ್ತು, ಯಾಕೆ ಕಿರಿಚಿದೆ ಎಂದರು. ಮೆಲ್ಲನೆ ಕಣ್ಣು ತೆಗೆದು ಅವರೆಡೆ ನೋಡಿ ತೊದಲುತ್ತಾ, ಅದು ಅದು ಗುಡುಗು ಜೋರು ಎಂದು ತಡವರಿಸಿದೆ. ಗುಡುಗು ಅಂದ್ರೆ ಭಯನಾ ಎಂದರು. ಹೂ ಎಂದು ತಲೆಯಾಡಿಸಿದೆ.
ಮತ್ತೆ ಮಳೆ, ಮಳೆಗಾಲದ ಮಲೆನಾಡು ಅಂದರೆ ಅಷ್ಟು ಇಷ್ಟ ಅಂದೆ ಎಂದರು. ಅದು ಮಳೆ ಇಷ್ಟ, ಗುಡುಗು ಮಾತ್ರ ಕಷ್ಟ ಎಂದೆ. ಅದಕ್ಕೇನಾ ಬೆಳಗ್ಗಿನ ನಿನ್ನ ಮೌನ ಎಂದರು. ಹ್ಞೂ ಅಂದೆ. ಅಲ್ಲ, ಎಲ್ಲ ಸಿನಿಮಾದಲ್ಲೂ ಮಳೆ ಗುಡುಗಿಗೆ ಹೀರೋಯಿನ್ ಹೀರೋನ ಗಟ್ಟಿಯಾಗಿ ತಬ್ಬಿಕೊಳ್ಳುತ್ತಾಳೆ. ನಾನು ಒಳ್ಳೆ ಮಳೆಗಾಲದಲ್ಲಿ ಇಲ್ಲಿಗೆ ಬಂದರೆ ನಿನ್ನ ಆಸೆನೂ ತೀರುತ್ತೆ, ಆ ಸಿನಿಮಾಗಳ ಥರನೂ ನಡೆಯುತ್ತೆ ಎಂದುಕೊಂಡೆ. ನೀನ್ ನೋಡಿದ್ರೆ ತಲೆ ಮೇಲೆ ಛತ್ರಿ ಕುಗ್ದಲ್ಲ ಎಂದರು ತಲೆ ಉಜ್ಜಿಕೊಳ್ಳುತ್ತಾ. ನನಗೂ ನಗು ಬಂತು, ಮುಸಿ ಮುಸಿ ನಗುತ್ತಿದ್ದೆ. ನನ್ನ ಪುಣ್ಯ, ಗಾಬರಿಯಲ್ಲಿ ನಾ ಬೀಳಿಸಿದ್ದ ಲಗೇಜ್ ನನ್ನ ಕಾಲ ಮೇಲೆ ಬೀಳಲಿಲ್ಲ ಎಂದವರೇ ಲಗೇಜ್ ಹಿಡಿದುಕೊಂಡರು. ಛತ್ರಿ ಎಂದೆ. ಬೇಡ, ಛತ್ರಿನೂ ಲಗೇಜು ಎರಡೂ ನನ್ನ ಕೈಯಲ್ಲೇ ಇರಲಿ, ಮತ್ತೆ ಏನಾದರೂ ಗುಡುಗ್ ಬಂದ್ರೆ ಯಾಕೆ ಬಂತಪ್ಪ ಎಂದು ನಕ್ಕವರೇ ನನ್ನ ಭುಜದ ಸುತ್ತ ಕೈಯನ್ನು ಹಾಕಿ ಛತ್ರಿಯನ್ನು ಹಿಡಿದುಕೊಂಡು ಲಗೇಜ್ನೊಡನೆ ನಡೆದರು. ಅವರೊಟ್ಟಿಗೆ ಹೆಜ್ಜೆ ಹಾಕುತ್ತಾ ಸಾಗಿದೆ. ನನ್ನ ಭಯದ ಗುಟ್ಟು ಅಪ್ಪ ಅಮ್ಮನಿಗೆ ಬಿಟ್ಟರೆ ಇವರ ಹತ್ತಿರವೇ ಬಿಟ್ಟುಕೊಟ್ಟಿದ್ದು. ರೂಮಿಗೆ ಹೋದವರೇ ಮಲಗಲು ಸಿದ್ಧ ಮಾಡಿಕೊಳ್ಳುತ್ತಿದ್ದೆವು. ಮಳೆ ಮತ್ತೂ ಬಿರುಸಾಗಿತ್ತು. ಭಯ ನನ್ನ ಮನದಲ್ಲೇ ಇತ್ತು. ಅವರು ನನಗೆ ತಿಳಿಯದೆ ಕವರಿಗೆ ಗಾಳಿ ಊದಿ ನನ್ನ ಕಿವಿಗಳ ಬಳಿ ತಂದು ಸಿಡಿಸಿ ಗುಡುಗು ಎಂದರು. ತಕ್ಷಣ ಹೆದರಿದವಳೇ ಕೈಯಲ್ಲಿ ಬಟ್ಟೆಗಳನ್ನು ಅಲ್ಲೇ ಬೀಳಿಸಿ ಅವರನ್ನು ಅಪ್ಪಿದೆ. ಅವರು ನನ್ನನ್ನು ಅಪ್ಪಿದವರೇ ಮೆಲ್ಲಗೆ ಅವರು ಸಿಡಿಸಿದ ಕವರನ್ನು ನನ್ನ ಕಣ್ಣ ಮುಂದೆ ತಂದು ತುಂಟನಗೆ ನಕ್ಕರು. ಛೇ, ಇವರ ಮೋಸಕ್ಕೆ ಬಲಿಯಾದೆ ಎನಿಸಿ ಕೋಪದಲ್ಲಿ ಅವರ ಎದೆಗೊಂದು ಗುದ್ದು ಕೊಟ್ಟು ದೂರ ಸರಿಯಲು ಹೋದೆ. ಆದರೆ ನನ್ನನ್ನು ಬರಸೆಳೆದವರೇ ಹಣೆಯನ್ನು ಪ್ರೀತಿಯಿಂದ ಚುಂಬಿಸಿದರು. ನನಗೆ ಈ ಮಗು ಮಗುವಾಗಿ ಇರುವುದೇ ಇಷ್ಟ ಎಂದರು. ಅವರ ಬಾಹುಗಳಲ್ಲಿನ ಬೆಚ್ಚನೆಯ ಪ್ರೀತಿಯಲ್ಲಿ ನಾನು ಕರಗಿ ಹೋಗಿ ಅವರೆದೆಗೆ ಹೊರಗಿದೆ. ನಿನ್ನೊಂದಿಗಿನ ಈ ಮೊದಲ ಮಳೆ ಸದಾ ನನ್ನೆದೆಯಲ್ಲಿ ಪ್ರೀತಿಯ ನೆನಪಾಗಿ ಉಳಿಯುತ್ತದೆ ಎಂದು ಮನಸ್ಸು ಮತ್ತೆ ಹಾಡುತ್ತಿತ್ತು. ಮುಚ್ಚಿದ ಕಂಗಳ ಮೇಲೆ ಮುಂಗುರಳು ಆಟವಾಡುತ್ತಿತ್ತು. ತಂಗಾಳಿಯೊಡನೆ ಕೂಡಿ ಮಧುಚಂದ್ರವೂ ಮುಗಿದಿತ್ತು. ಕಾಂಕ್ರೀಟ್ ಕಾಡಿಗೆ ವಾಪಸ್ಸಾಗಿ ಆಗಿತ್ತು. ಆದರೂ ಏನೋ ಒಂದು ಹೊಸತನ ಮನದಿ ಮೂಡಿತ್ತು. ಚಳಿಗೆ ಮತ್ತೆ ಮುದುರಿ ಮಲಗಿದೆ. ಜಾರಿದ್ದ ಹೊದಿಕೆ ಬಿಗಿಯಾಗಿ ಹಿಡಿದೆ. ಮನವು ತೋರುತ್ತಿದ್ದ ಸವಿಗನಸುಗಳ ಬಿಡಲು ಇಷ್ಟವಿರಲಿಲ್ಲ. ಯಾರೋ ತಲೆಯ ಸವರಿದಂತಾಗಿ ಸ್ವಲ್ಪ ಸ್ವಲ್ಪ ಎಚ್ಚರವಾಗುತ್ತಿತ್ತು. ಕಂದ ಎದ್ದೇಳೋ ಎಂಬ ಕೂಗಿಗೆ ನಿದರೆ ಮೆಲ್ಲನೆ ಜಾರಿತು. ಕಣ್ತೆರೆದ ಒಳಗೆ ಕಂಡಿದ್ದು ನನ್ನವನ ಮುಗಳ್ನಗೆ ಹೊತ್ತ ಅದೇ ಮೊಗ. ಅವರ ಕೈ ನನ್ನ ತಲೆ ಸವರುತ್ತಿತ್ತು. ಕಂದ, ತಡ ಆಯಿತು, ಎದ್ದೇಳು ಎನ್ನುತ್ತಿದ್ದರು. ಇನ್ನು 5 ನಿಮಿಷ ಎಂದು ಮತ್ತೆ ಮುದುಡಿ ಮಲಗಲು ನೋಡಿದೆ.
ಆದರೆ ಅವರು ನನ್ನ ಹೊದಿಕೆಯನ್ನು ಜೋರಾಗಿ ಎಳೆದವರೇ, ಕಂದ, ನಿನ್ನ ಆಫೀಸ್ಗೆ ಬಿಟ್ಟು ನಾನು ಹೋಗಬೇಕು, ತಡವಾಗುತ್ತೆ, ಪುಟ ಎದ್ದೇಳು ಎಂದರು. ದಡಕ್ಕನೆ ಎದ್ದು ಕುಳಿತವಳೇ, ಸಮಯ ಎಷ್ಟು ಎಂದೆ. ಆತಂಕದಿಂದ ಕಂಗಳನ್ನು ದೊಡ್ಡದಾಗಿ ಬಿಟ್ಟು 6:30 ಎಂದರು ನಗುತ್ತಾ. ಅಯ್ಯಯ್ಯೋ, ಆಗ್ಲೇ 6:30ನಾ? ಬೇಗ ಎಬ್ಸೋಕೆ ಏನ್ ನಿಮ್ಗೆ? ಇವತ್ತು ಕೆಲ್ಸಕ್ಕೆ ಬೇಗ ಹೋದ್ರೆ ಮನೆ ಕೆಲಸಕ್ಕೆ ಅತ್ತೆಗೆ ಸಹಾಯ ಮಾಡೋಕೆ ಆಗಲ್ಲ. ಮೊದಲನೇ ದಿನವೇ ಹೀಗಾದರೆ ಅವರು ನನ್ನ ಬಗ್ಗೆ ಏನೂ ಅಂದುಕೊಳ್ಳಲ್ಲ. ಅಮ್ಮ ಎಷ್ಟು ಹೇಳುತ್ತಿದ್ದರು ಮೊದಲನೇ ದಿನ ಹಾಗೆ ಇರು ಹೀಗೆ ಇರು ಎಂದು. ಆದರೆ ನಾನು, ಅಯ್ಯೋ ಸರಿರಿ ಈ ಕಡೆ, ಮೊದಲೇ ತಡ ಆಗಿದೆ ಎಂದವಳೇ ಬಾತ್ರೂಮ್ಗೆ ಹಾರಿದೆ. ಬಾಗಿಲು ಮುಚ್ಚುವಾಗ ಅವರು ಆಶ್ಚರ್ಯದಿಂದ ನನ್ನೇ ನೋಡುತ್ತಾ ಇರುವುದು ನೋಡಿ ನಿಧಾನಕ್ಕೆ ವಾಸ್ತವಕ್ಕೆ ಬಂದೆ. ನನ್ನ ಮನ ನನಗೆ ರೇಗಿದ್ದಷ್ಟು ನಾ ಅವರ ಮುಂದೆ ರೇಗಿದ್ದೆ. ನಮ್ಮಿಬ್ಬರ ಭೇಟಿಯ ನಂತರ ಇದೇ ಮೊದಲ ಬಾರಿ ನಾ ಈ ರೀತಿ ಇಷ್ಟೊಂದು ಮಾತಾಡಿದ್ದು. ನನ್ನ ಮನವು ಇಂದು ಯಾವ ಗಳಿಗೆಗೆ ಎದ್ದಿದ್ದು ತಡ ಮಾಡಿದರ ಅವಾಂತರ ಇದು ಎಂದು ನನ್ನ ಹಳೆಯ ತೊಡಗಿತ್ತು. ಬೇಗ ಬೇಗ ಸಿದ್ಧವಾಗಿ ಬರುವ ವೇಳೆಗೆ ಹೊದಿಕೆಯ ಮಡಚಿಟ್ಟು ಬಾಗಿಲು ಮುಚ್ಚಿ ಹೋಗಿದ್ದರು. ಬೇಗ ಬೇಗನೆ ಸಿದ್ಧವಾಗಿ ಕೆಳಗೆ ಓಡಿದೆ. ಆಗಲೇ ನನ್ನವನನ್ನು ನಾನು ಸರಿಯಾಗಿ ನೋಡಿದ್ದು. ಮೊದಲ ಬಾರಿಗೆ ಅವರನ್ನು ಫಾರ್ಮಲ್ಸ್ನಲ್ಲಿ ನೋಡಿದ್ದು. ಬಹಳ ಸ್ಮಾರ್ಟ್ ಆಗಿ ಮುದ್ದಾಗಿ ಕಾಣಿಸುತ್ತಿದ್ದಾರೆ ಅಂತ ನನ್ನ ಮನವು ಅವರನ್ನು ಕಣ್ತುಂಬಿಕೊಳ್ಳತೊಡಗಿತ್ತು. ಎಚ್ಚೆತ್ತವಳೇ ಮೊದಲೇ ತಡವಾಗಿದೆಯಲ್ಲ ಎಂದು ನನ್ನ ತಲೆಗೆ ಮಡಗಿಕೊಂಡು ಓಡಿದೆ. ಮಾವ ಹಾಗೂ ನನ್ನವ ತಿಂಡಿಗೆ ಕುಳಿತಿದ್ದರು. ಅತ್ತೆ ಬಡಿಸಲು ಸಿದ್ಧ ಮಾಡಿಕೊಳ್ಳುತ್ತಿದ್ದರೆ ಬಂದವಳೇ ಅತ್ತೆಯ ಬಳಿ ತಲೆ ಬಗ್ಗಿಸಿ, ಅತ್ತೆ ಕ್ಷಮಿಸಿ, ಇವತ್ತು ತಡ ಆಯಿತು, ನಾಳೆಯಿಂದ ಬೇಗ ಎದ್ದೇಳುತ್ತೇನೆ, ಇವಾಗ ನೀವು ಕೂತ್ಕೊಳ್ಳಿ, ನಾನೇ ಬಡಿಸುತ್ತೇನೆ ಎಂದೇ ಅವರನ್ನು ಕೂರಿಸಲು ನೋಡುತ್ತಾ. ಅತ್ತೆ ನಕ್ಕವರೇ, ಪರವಾಗಿಲ್ಲಮ್ಮ, ಇನ್ನೂ ನಿನ್ನೆನೇ ಹನಿಮೂನಿಂದ ಬಂದಿದ್ದೀರಿ, ಆಯಾಸ ಇರುತ್ತೆ, ಇಂದು ರಜೆ ಹಾಕಬಹುದಿತ್ತು ಎಂದರೆ ಇಬ್ಬರೂ ಕೆಲಸ ಎನ್ನುತ್ತೀರಿ. ಇವತ್ತು ತಡ ಆಗಿದೆ, ನೀನ್ ತಿನ್ನು, ನಾಳೆ ಬಡಿಸುವಿಯಂತೆ ಎಂದು ಕೂರಿಸಿದರು. ಮುಜುಗರದಿಂದಲೇ ನನ್ನವನ ಪಕ್ಕ ಕೂತು ಮೌನವಾಗಿ ತಿನ್ನುತ್ತಿದ್ದೆ. ಕಿವಿಯತ್ತ ಬಾಗಿದವರೇ ಮೆಲ್ಲನೆ, ಆಗಲೇ ನೀನೆಲ್ಲಿದ್ದೆ? ನಿನ್ನ ಜಾಗದಲ್ಲಿ ನಿನ್ನಂತೆ ಇರುವ ಬೇರೆ ಯಾರೋ ಇದ್ದರು, ಆದರೆ ಒಂದು ಮಾತ್ರ ಆಪೋಸಿಟ್. ಒಂದು ನಿಮಿಷದಲ್ಲಿ 1000 ಮಾತುಗಳನ್ನು ಪಟಪಟ ಎಂದು ಆಡುತ್ತಿದ್ದಳು ಎಂದು ರೇಗಿಸಿ ನಕ್ಕರು ನನಗೆ ಮಾತ್ರ ಕೇಳುವಂತೆ. ಮಾವ, ಏನು ಅದು ಗುಸುಗುಸು, ಮೊದಲು ತಿಂಡಿ ತಿನ್ನಿ, ನಂತರ ಮಿಕ್ಕಿದ್ದು ಎಂದರು. ನಾನು ತಲೆ ಎತ್ತದೆಯೇ ಬೇಗ ತಿಂಡಿ ತಿಂದು ಮುಗಿಸಿದೆ. ಅವರು ಸುಮ್ಮನೆ ನಕ್ಕು, ಏನಿಲ್ಲಪ್ಪ ಎಂದು ತಿಂಡಿ ಮುಗಿಸಿದರು. ಅತ್ತೆ ಮಾವನಿಗೆ ಹೇಳಿ ಹೊರಟೆವು. ಮೊದಲ ಬಾರಿಗೆ ನನ್ನವನ ಬೈಕ್ ಏರಿದ್ದೆ. ಮೊದಲೇ ಬೆಳಗಿನ ಮುಜುಗರ ಪೂರ್ತಿ ಹೋಗಿರಲಿಲ್ಲ.
ಅವರು ನನ್ನನ್ನು ರೇಗಿಸುತ್ತಲೇ ಇದ್ದರು. ಬೈಕ್ ಏರುವಾಗಲೂ ನನ್ನ ನೋಡಿ ನಗುತ್ತಿದ್ದರು. ಬೇಗನೆ ಬೈಕೇರಿ ಕುಳಿತೆ. ಏನೋ ಒಂದು ರೀತಿಯ ಸಂತಸ ಮನದೆ, ಹೇಳಲಾರದ ಸವಿಭಾವದ ಒನಲು ಮನದೆ. ತಿಂಗಳ ಬಳಿಕ ನನ್ನ ಆಫೀಸ್ನ ದರ್ಶನ. ಗೇಟ್ ಬಳಿ ನನ್ನ ಇಳಿಸಿದವರೇ, ಕಂದ, ಸಂಜೆ ನಾ ಆಫೀಸ್ನಿಂದ ಹೊರಡುವಾಗ ಮೆಸೇಜ್ ಹಾಕ್ತೇನೆ, ಇಬ್ಬರು ಜೊತೆಯಲ್ಲೇ ಹೋಗೋಣ ಎಂದರು. ನಾನು ಸುಮ್ಮನೆ ತಲೆಯಾಡಿಸಿದೆ. ನಕ್ಕವರೇ ಹೆಲ್ಮೆಟ್ ತೆಗೆದು, ಕಂದ, ನೀನು ಹೀಗೆ ಮೌನವಾಗಿರುವುದರ ಬದಲು ಮನೆಯಲ್ಲಿ ಬೆಳಗ್ಗೆ ಮಾತನಾಡಿದಂತೆ ಮಾತನಾಡಿದರೂ ನನಗೆ ಇಷ್ಟವೇ. ನೀನು ಮದುವೆಯಾದ ಮಾತ್ರಕ್ಕೆ ಬದಲಾಗುವ ಅವಶ್ಯಕತೆ ಇಲ್ಲ. ಅಪ್ಪ ಅಮ್ಮನು ನಿನ್ನಲ್ಲಿ ಮಗಳನ್ನೇ ಕಾಣುತ್ತಾರೆ. ಹಾಗಾಗಿ ಅವರೇನೆನ್ನುವರು ಅನ್ನೋ ಗೊಂದಲ ನಿನ್ನ ಮನಸ್ಸಿನಿಂದ ಮೊದಲು ತೆಗೆದುಹಾಕು. ನೀನೇಳುವ ವಿಷಯ ಸೂಕ್ಷ್ಮವಾಗಿ ಯಾರಿಗಾದರೂ ನೋವಾಗಬಹುದು ಅನಿಸಿದರೆ ಮಾತ್ರ ನಿನ್ನ ಈ ಮೌನದ ಮೊರೆ ಹೋಗು. ಏನು ಸರಿನಾ? ನನಗೆ ಗೊತ್ತು ನಿನಗೆ ಇನ್ನೂ ಈ ಹೊಸತನಕ್ಕೆ ಹೊಂದಿಕೊಳ್ಳಲು ಸಮಯ ಬೇಕು ಎಂದು. ಆದರೆ ನಿನ್ನ ಮನದ ಗೊಂದಲಗಳನ್ನು ಮೂಟೆ ಕಟ್ಟಿಬಿಡು. ನಿನ್ನ ಮನಸ್ಸು ನಿನಗೆ ಹೇಳುವುದನ್ನು ನಮಗೂ ಕೇಳುವಂತೆಯೇ ಹೇಳು ಎಂದು ನಕ್ಕರು. ನಾನು ನಗುತ್ತಾ thanks, ಆದರೆ ನನ್ನ ಮನಸ್ಸು ಒಂದು ಕ್ಷಣನೂ ಸುಮ್ಮನೆ ಇರೋದಿಲ್ಲ. ಅದೆಲ್ಲ ಹೇಳುತ್ತಿದ್ದರೆ ನೀವು ಕಿವಿ ಹೋಯಿತು, ತಲೆ ಚಿಟ್ಟು ಹಿಡಿತು ಅಂತ ಹೇಳ್ತೀರಾ ಎಂದೆ. ಪರವಾಗಿಲ್ಲ, ಚಿಂತೆ ಇಲ್ಲ, ಸರಿ ಈಗ ಹೊರಡು, ಲೇಟಾಯಿತು ಎಂದು ಹೆಲ್ಮೆಟ್ ಧರಿಸಿ ಹೊರಟರು. ನಾನು ಕೈ ಬೀಸಿ ಅವರು ಮರೆಯಾಗುತ್ತಿದ್ದಂತೆ ಒಳಗೆ ಹೊರಟೆ. ಒಂದು ತಿಂಗಳ ನಂತರ ಆಫೀಸ್ನತ್ತ ಮುಖ ಮಾಡಿದ್ದೆ. ಮಿಸ್ ಆಗಿ ಹೋದೋಳು ಇಂದು ಮಿಸಸ್ ಆಗಿ ಮರಳುತ್ತಿದ್ದೇನೆ. ಖುಷಿಯಾಗಿ ಹೋದೆ. ಆದರೇನು, ಸ್ವಲ್ಪ ಶುಭಾಶಯಗಳ ವಿನಿಮಯದ ನಂತರ ಶುರು ಆಯಿತು ಕೆಲಸ. ಅದೇ ಕೆಲಸಗಳ ರಾಶಿ. 10 ನಿಮಿಷಕ್ಕೊಮ್ಮೆ ನನ್ನ ಮನಸ್ಸು ಬಂದು, ಇನ್ನೂ ಎಷ್ಟೊತ್ತೆ, ನನಗೂ ನಿದ್ದೆ ಮಾಡಿ ಸಾಕಾಗಿದೆ, ನಿನ್ನ ಬುದ್ಧಿ ನಿದ್ದೆ ಮಾಡಿದ್ರೆ ನಾನು ನೀನು ಕನಸು ಕಾಣಬಹುದು ಎಂದು ರಾಗ ಹಾಡ್ತಾನೆ ಇತ್ತು. ಹಾಗೂ ಹೀಗೂ ಅದನ್ನು ಸುಮ್ಮನಾಗಿಸಿ ಕೆಲಸದಲ್ಲಿ ಮುಳುಗಿ ಹೋದೆ. ಸಮಯ ಸರಿದಿದ್ದೇ ತಿಳಿಯಲಿಲ್ಲ. ಸಂಜೆ ಮಾಮೂಲಿನಂತೆ 5:30ಕ್ಕೆ ಲಾಗೌಟ್ ಮಾಡಿ ಹೊರಟೆ. ಬೆಳಗ್ಗೆ ಆಫೀಸ್ ಸೇರಿದ ನನ್ನ ಮೊಬೈಲ್ ಸೈಲೆಂಟಾಗಿ ಅನಾಥವಾಗಿ ಬಿದ್ದಿತ್ತು. ಅದನ್ನು ಎತ್ತಿಕೊಂಡು ಮನೆಗೆ ಹೊರಟೆ. ಕೆಲಸ ಜಾಸ್ತಿ ಇತ್ತು, ಮಲಗಿದರೆ ಸಾಕು ಎನಿಸುತ್ತಿತ್ತು. ಸೀದಾ ಬಸ್ ಸ್ಟ್ಯಾಂಡ್ಗೆ ಹೋದವಳೆ ಬಸ್ ಸಿಕ್ಕಿದ ಕೂಡಲೇ ಸೀಟ್ ಹಿಡಿದು ಕಣ್ಮುಚ್ಚಿ ನಿದ್ದೆಗೆ ಜಾರಿದೆ. ಬಸ್ ಪಾಸ್ ಇದ್ದ ಕಾರಣ ಟಿಕೆಟ್ ಅವಶ್ಯಕತೆಯೂ ಇರಲಿಲ್ಲ. ಎಚ್ಚರವಾದಾಗ ನನ್ನ ಸ್ಟಾಪ್ ಹತ್ತಿರ ಬಂದಿತ್ತು. ಮನೆಗೆ ಹೋಗಿ ಇನ್ನೊಂದು ಸುತ್ತು ನಿದ್ದೆ ಮಾಡಬೇಕು ಎಂದು ಯೋಚಿಸುವ ವೇಳೆಗೆ ನನ್ನ ಸ್ಟಾಪ್ ಬಂದಿತ್ತು. ಬೇಗನೆ ಇಳಿದು ಮನೆಯತ್ತ ಸಾಗಿದೆ. ಮನೆಯ ಗೇಟ್ ತೆಗೆಯುವಾಗ ಮೊಬೈಲ್ ಪರದೆಯ ಬೆಳಕು ಕಂಡಿತ್ತು. ಅರೆ, ಇದೇನು ಎಂದು ನೋಡುವಾಗ ನನ್ನವ ಎಂಬ ಹೆಸರು ತೋರುತ್ತಿತ್ತು. ಆಗಲೇ ನನಗೆ ನೆನಪಾದದ್ದು ನನ್ನ ಮೊಬೈಲ್ ಸೈಲೆಂಟ್ನಲ್ಲಿ ಇದ್ದದ್ದು. ಕಾಲ್ ರಿಸೀವ್ ಮಾಡಿ ಕಿವಿಗೆ ಹಿಡುತ್ತಲೇ ಗೇಟ್ ತೆಗೆದು ಒಳಗಡೆ ನಡೆದೆ. ನನ್ನವ ಒಂದೇ ಸಮನೆ, ಯಾಕೆ ಕಂದ ಆಗ್ಲಿಂದ ಕಾಲ್ ಪಿಕ್ ಮಾಡಲಿಲ್ಲ, ಎಷ್ಟು ಸಲ ಮಾಡಿದೆ, ಸರಿ ಎಲ್ಲಿದ್ಯಾ ನೀನೀಗ ಎಂದು ಕೇಳಲು ಶುರು ಮಾಡಿದರು.
ನಾನು ಮನೆಯ ಕರಗಂಟೆ ಬಾರಿಸುತ್ತಾ, ಸಾರಿ, ಅದು ಮೊಬೈಲ್ ಸೈಲೆಂಟ್ನಲ್ಲಿತ್ತು, ಅದಕ್ಕೆ ಗೊತ್ತಾಗ್ಲಿಲ್ಲ, ಇವಾಗ ತಾನೇ ಮನೆಗೆ ಬಂದೆ ಎಂದೆ. ನನ್ನವನ ದನಿ ಕೇಳುತ್ತಲೇ ನಿದ್ದೆ ತುಸು ಹಾರಿ ಹೋಗಿತ್ತು. ಏನು, ಮನೆಗೆ ಹೋದ್ಯಾ ಎಂದರು. ನಾ ಯಾಕೆ ಹೀಗೆ ಕೇಳುತ್ತಿದ್ದಾರೆ ಎಂದು ಯೋಚಿಸುವ ವೇಳೆಗೆ ಅಮ್ಮ ಬಾಗಿಲು ತೆಗೆದವರೇ, ಅರೆ ಪುಟ, ನೀನೇನು ಇಲ್ಲಿ ಇಷ್ಟೊತ್ನಲ್ಲಿ ಒಬ್ಳೆ ಬಂದ್ಯಾ? ಅಳಿಯಂದ್ರು ಎಲ್ಲಿ? ಮದುವೆಯಾದ ಮೇಲೆ ಮೊದಲನೇ ಸಲ ಒಬ್ಳೆ ಯಾಕೆ ಬಂದೆ ಎಂದು ಪ್ರಶ್ನಿಸುತ್ತಿದ್ದರು. ಆಗಲೇ ನೆನಪಾಗಿತ್ತು ನನಗೆ. ಅಲ್ಲಲ್ಲ, ಆಗಲೇ ನನ್ನ ಮನಸ್ಸು ಬುದ್ಧಿ ಎಲ್ಲ ನಿದ್ದೆಯಿಂದ ಎದ್ದಿದ್ದು. ನನಗೀಗ ಮದುವೆಯಾಗಿದೆ, ನಾನು ಹೋಗಬೇಕಾದದ್ದು ನನ್ನವನ ಜೊತೆ ಅವರ ಮನೆಗೆ ಎಂದು. ತಕ್ಷಣ ಅಮ್ಮನ ಬಳಿ, ಅಯ್ಯೋ ಅಮ್ಮ ಮರ್ತೋಯ್ತು ನನಗೆ ಮದುವೆ ಆಗಿದೆ ಅಂತ. ಅವರು ಅಲ್ಲೇ ಕಾದಿರು, ಕರೆದುಕೊಂಡು ಹೋಗ್ತೀನಿ ಅಂದಿದ್ರು. ಮರೆತೋಗಿ ಸೀದಾ ಮಾಮೂಲಿನಂತೆ ಬಸ್ ಹತ್ತಿ ಮನೆಗೆ ಬಂದ್ಬಿಟ್ಟೆ ಎಂದೇ ತಲೆ ಚಚ್ಚಿಕೊಳ್ಳುತ್ತಾ ಮೊಬೈಲ್ ಕಿವಿಗೆ ಹಿಡಿದಿದ್ದೆ. ನನ್ನ ಅಷ್ಟೂ ಮಾತುಗಳನ್ನು ಕೇಳಿದವ ಅತ್ತ ಕಡೆಯಿಂದ ಜೋರಾಗಿ ನಗುತ್ತಿದ್ದ. ಇತ್ತ ಅಮ್ಮ ಸಹಸ್ರನಾಮಾರ್ಚನೆ ಶುರು ಮಾಡಿದ್ದರು. ಅಮ್ಮ ಸರಿ ಬಾಯ್, ಲೇಟ್ ಆಯ್ತು, ಆಮೇಲೆ ಕಾಲ್ ಮಾಡ್ತೀನಿ, ಆಗ ಬೈಯೋದು ಕಂಟಿನ್ಯೂ ಮಾಡು ಎಂದು ಮೊಬೈಲ್ನಲ್ಲಿ, ನಿಮಗೆ ತಡ ಆಗುತ್ತೆ, ನೀವು ಮನೆಗೆ ಹೋಗಿರಿ, ಬೇಗ ಬಸ್ ಇಲ್ಲ ಕ್ಯಾಬ್ನಲ್ಲಿ ಬರ್ತೀನಿ ಎನ್ನುತ್ತಾ ಗೇಟ್ ಕಡೆಗೆ ತಿರುಗಿದೆ. ಅವರು, ಕಂದ ಬೇಡ, ಹೇಗಿದ್ದರೂ ಹೋಗಿದ್ಯಾ, ಅಲ್ಲಿ ಸ್ವಲ್ಪ ಹೊತ್ತು ಕಾಲ ಕಳಿ, ನಾ ಅಲ್ಲಿ ಬಂದು ಪಿಕ್ ಮಾಡುತ್ತೇನೆ, ನನಗೆ ಏನೂ ತೊಂದರೆ ಇಲ್ಲ ಎಂದು ನಗುತ್ತಾ ಕಾಲ್ ಕಟ್ ಮಾಡಿದರು. ನಾನು ಹಲ್ಲುಗಿಂಜುತ್ತಾ ಅಮ್ಮನ ಕಡೆಗೆ ತಿರುಗಿದೆ. ಮುಖ ಊದಿಸಿಯೇ ಅಮ್ಮ ಏನಂದ್ರು ಎಂದರು. ಅದು ನಾನು ಇಲ್ಲೇ ಇರಬೇಕಂತೆ, ಅವರೇ ಬಂದು ಪಿಕ್ ಮಾಡ್ತಾರಂತೆ ಎಂದೆ. ಉದ್ಧಾರ, ಇನ್ನೂ ಅವರಿಗೆ ಅದೆಷ್ಟು ಕಾಟ ಕೊಡ್ತೀಯೋ ಏನೋ. ಮದುವೆಯಾಗಿ ಮೊದಲನೇ ಸಲ ಜೊತೆಯಾಗಿ ಬಂದಿದ್ರೆ ಎಷ್ಟು ಚಂದ ಇರ್ತಿತ್ತು, ಆರತಿ ಮಾಡಿ ಕರೆದುಕೊಳ್ಳಬೇಕು ಎಂದಿದ್ದೆ. ಆದರೆ ನೀನು ಅದ್ಯಾವ ಲೋಕದಲ್ಲಿ ಇರ್ತೀಯೋ, ಅದೇನ್ ಮದುವೆ ಆಗಿರೋದು ಮರೆಯೋಕೆ ಆಗುತ್ತಾ? ಅಳಿಯಂದ್ರು ನಿನ್ನ ಬಗ್ಗೆ ಏನು ತಿಳಿದುಕೊಂಡರೋ ಏನೋ ಎಂದು ಬೈಯುತ್ತಲೇ ಇದ್ದರು. ಅಮ್ಮ ಪ್ಲೀಸ್, ಒಳಗೆ ಬಂದ ಮೇಲೆ ಬೈಯೋದು ಕಂಟಿನ್ಯೂ ಮಾಡು, ಇಲ್ಲಿ ಅಕ್ಕಪಕ್ಕದವರಿಗೆಲ್ಲ ಏನೂ ಗೊತ್ತಾಗೋದು ಬೇಡ ಎಂದೇ ಮುಖ ಚಿಕ್ಕದು ಮಾಡಿ ಸರಿ ನಡಿ ಎಂದಿದ್ದರು. ದುಮುಗುಡುತ್ತಲೇ ನಡೆದಿದ್ದರು. ನಾನು ಮೆಲ್ಲಗೆ ಅವರ ಹಿಂದೆಯೇ ಸಾಗಿದೆ. ಸ್ವಲ್ಪ ಹೊತ್ತಿಗೆ ಅಪ್ಪ ಸಹ ಬಂದರು. ಅಮ್ಮ ನನ್ನ ಬಗ್ಗೆ ಅಪ್ಪನಿಗೆ ದೂರು ಹೇಳಿಯಾಗಿತ್ತು. ಅಪ್ಪನೂ ನನ್ನನ್ನು ನೋಡಿ ನಗುತ್ತಿದ್ದರು. ನಂತರ, ಹೋಗ್ಲಿ ಬಿಡೆ, ಅವಳಿಗೂ ಮೊದಲನೇ ದಿನಾನೇ ತಾನೇ, ಮರೆತ ಹಾಗೆ ಆಗಿರುತ್ತೆ ಎಂದವರೇ ನನ್ನ ಅಪ್ಪಿದರು. ಹಾಗೆ ನಮ್ಮ ಮನೆಯ ಬಗ್ಗೆ, ಮನೆಯವರ ಬಗ್ಗೆ ಎಲ್ಲ ವಿಚಾರಿಸುತ್ತಿದ್ದರು. ನಾನು ಎಲ್ಲ ಹೇಳುತ್ತಿದ್ದೆ. ಸಮಯ ಸರಿದಿದ್ದೇ ತಿಳಿಯಲಿಲ್ಲ. ಕರೆಗಂಟೆ ಶಬ್ದವಾಗಿತ್ತು. ನನ್ನವ ನಮ್ಮ ಮನೆಗೆ ಬಂದಿದ್ದ. ಅಳಿಯಂದಿರು ಎಂದು ಉಪಚಾರ ನಡೆಯುತ್ತಿತ್ತು. ಅವರು ನಗುತ್ತಲೇ ಹರಟುತ್ತಿದ್ದರು. ಅಳಿಯಂದ್ರು ಎಂದು ಜಾಸ್ತಿ ಮರ್ಯಾದೆ ಮಾಡಿ ನನ್ನ ಹೊರಗಿನವರ ಹಾಗೆ ನೋಡಬೇಡಿ, ನಾನೀ ಮನೆ ಮಗ ಎಂದವರೇ, ಕಂದ ಹೊರಡೋಣ್ವಾ, ಸಮಯ ಆಯಿತು ಎಂದರು ನನ್ನೆಡೆಗೆ ತಿರುಗಿ. ಅಪ್ಪ ಇವತ್ತು ಊಟ ಮಾಡಿ ಹೋಗಿ ಎಂದರು. ಇಲ್ಲ, ಅಪ್ಪ ಅಮ್ಮ ಕಾಯ್ತಿರ್ತಾರೆ, ಇನ್ನೊಂದ್ಸಲ ಖಂಡಿತ ಬರ್ತೀವಿ ಎಂದರು.
ಹೇಳದೆ ನನ್ನ ಎಡವಟ್ಟಿನಿಂದ ಬಂದಿದ್ದರಿಂದ ನಾವ್ಯಾರೂ ಅವರ ಮಾತಿಗೆ ಇಲ್ಲವೆನ್ನಲಿಲ್ಲ. ಮನೆಯಿಂದ ಹೊರಟಾಗ ಮತ್ತೆ ಅಪ್ಪ ಅಮ್ಮನನ್ನು ಬಿಟ್ಟು ಹೋಗೋ ನೋವಿಗೆ ಕಣ್ಣು ತುಂಬಿತ್ತು. ಅದನ್ನರಿತವರೇ ನನ್ನ ಕೈಯನ್ನು ಅದುಮಿದರು, ಕಣ್ಣಲ್ಲಿ ಭರವಸೆ ತುಂಬಿದರು. ನನ್ನವನ ಮೊಗದ ನಗು ನನ್ನ ಎಲ್ಲ ನೋವನ್ನು ಮರೆಸುತ್ತದೆ. ಅವರ ಬೈಕ್ನಲ್ಲಿ ಸವಾರಿ ಸಾಗಿತ್ತು. ಅಲ್ಲ ಕಂದ, ಒಂದೇ ದಿನಕ್ಕೆ ನನ್ನ ಮರೆತರೆ ಹೇಗೆ ಎಂದರು ಅಣುಕಿಸುವಂತೆ. ನಾನು ಅದು ಹಾಗೇನಿಲ್ಲ, ನಾನು ನಿಮ್ಮನ್ನೇನು ಮರ್ತಿಲ್ಲ, ಮದುವೆಯಾಗಿರೋದು ಮರ್ತೋಯ್ತು ಅಷ್ಟೇ, ಇನ್ಮೇಲೆ ಮರೆಯೋದಿಲ್ಲ ಎಂದೇ ಮುಖ ಸಣ್ಣದು ಮಾಡಿ. ಅದೇ ಹೇಗೆ ಮರಿತೀಯ, ನಮ್ಮ ಅತ್ತೆ ಕೈಯಲ್ಲಿ ಬೈಗ್ಲ ತಿಂದು. ಆದ್ರೂ ಸಖತ್ತಾಗಿ ಬೈತಾರೆ ಬಿಡು ಎಂದರು. ನಿಮ್ಮನ್ನಾ ಎಂದು ನನ್ನ ಬ್ಯಾಗ್ನಲ್ಲಿ ಅವರ ಬೆನ್ನಿಗೊಂದು ಕೊಟ್ಟೆ. ಹೇ ಸಾರಿ ಸಾರಿ, ಸುಮ್ಮನೆ ಹೇಳಿದೆ ಅಷ್ಟೇ. ಮನೆಗೆ ಹೋದ ಮೇಲೆ ಇದು ಕಂಟಿನ್ಯೂ ಮಾಡು, ಈಗ ಗಾಡಿ ಓಡಿಸಬೇಕು ಎಂದರು. ಸುಮ್ಮನಾದೆ. ನನ್ನವನ ನೋಡುತ್ತಿದ್ದರೆ ಮುದ್ದು ಬರುತ್ತಾನೆ. ಹಾಗೆ ಮುಂದೆ ಸರಿದವಳೆ ಅವನನ್ನು ಗಟ್ಟಿಯಾಗಿ ಅಪ್ಪಿ ಬೆನ್ನಿನ ಮೇಲೆ ತಲೆಯಿಟ್ಟು ಕಣ್ಣು ಮುಚ್ಚಿದೆ. ನನ್ನ ಹಠಾತ್ ವರ್ತನೆಗೆ ಬ್ರೇಕ್ ಹಾಕಿ ಏನಾಯ್ತು ಎಂದರು. ಏನಿಲ್ಲ, ಸುಸ್ತಾಗಿತ್ತು ಅದಕ್ಕೆ ಎಂದೇ ನಾಚಿಕೆಯಿಂದ ತಲೆ ಬಗ್ಗಿಸಿ. ನಕ್ಕವರೇ ಸರಿ ಎಂದು ಗಾಡಿ ಶುರು ಮಾಡಿದರು. ನಾ ಹಾಗೆ ಅವರಿಗೆ ಹೊರಗೆ ಕಣ್ಣು ಮುಚ್ಚಿದೆ. ಮತ್ತೆ ಮತ್ತೆ ನಿನ್ನ ಮೇಲೆ ಪ್ರೀತಿಯಾಗುವುದು ನಿನ್ನೊಂದಿಗಿನ ಈ ದಿನ, ಸದಾ ನನ್ನ ಮನದಲ್ಲಿ ಪ್ರೀತಿಯ ಸವಿದಿನ ಎಂದು ನನ್ನ ಮನದ ಹಾಡು ಶುರುವಾಗಿತ್ತು. ಈ ಪ್ರೀತಿ ಸದಾ ಹೀಗೆ ಇರುತ್ತಾ? ಮುಂದೆ ಇವರ ಬದುಕಲ್ಲಿ ಏನೆಲ್ಲ ನಡೆಯಲಿದೆ ಕಾಯ್ದು ನಿರೀಕ್ಷಿಸಿ. ಭಾಗ 2 ಮುಂದುವರಿಯುತ್ತದೆ. ಭಾಗ 2ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.